ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರೂ ಹೇಗಿದ್ದೀರಾ? I hope ಎಲ್ರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಲಾಂಗ್ ಹಾರ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಬ್ರೈಡಲ್ ಸೆಟ್ಸ್ ಕೂಡ ತೋರಿಸ್ತಾ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಆದಷ್ಟು ಲೈಟ್ ವೆಯ್ಟ್ ಗ್ರಾಮ್ಸ್ ಇಂದ ಸಿಗುವಂತಹ ಹಾರಗಳನ್ನ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ welcome back to my channel Day with me Kannada. Okay, ಡಿಸೈನ್ಸ್ಗಳನ್ನ ನೋಡ್ತಾ ಹೋಗೋಣ. ನಾನು ತೋರಿಸ್ತಿರುವಂತಹ ಫಸ್ಟ್ ಡಿಸೈನ್ ಬಂದು ಕೇವಲ 8 ಗ್ರಾಮ್ ಇಂದ ಸಿಗುವಂತಹ ಲಾಂಗ್ ಹಾರ. ತುಂಬಾನೇ ಸಿಂಪಲ್ ಆಗಿದೆ ಮತ್ತೆ ಎಲಿಗೆಂಟ್ ಲುಕ್ ಅಂತಾನೆ ಹೇಳ್ಬೋದು. ಸಿಂಪಲ್ ಅಂಡ್ ಬೆಸ್ಟ್ ಅಂತ ಹೇಳ್ಬೋದು. 8 ಗ್ರಾಮ್ಸ್ ಅಲ್ಲಿ ನಿಮ್ಗೆ ಲಾಂಗ್ ಹಾರ, ಯಾರಾದ್ರೂ ಕಾಸಿನ ಸರ ಬೇಕು ಅಂತ ಹೇಳಿದ್ರೆ 8 ಗ್ರಾಮ್ ಅಲ್ಲಿ ನೀವು ಈ ರೀತಿಯ ಡಿಸೈನ್ ನ ಪರ್ಚೇಸ್ ಮಾಡ್ಬೋದು. ಇದು ಬಂದು ರತನ್ ಜುವೆಲ್ಸ್ ಮೈಸೂರು, ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ನೆಕ್ಸ್ಟ್ ಒನ್ನು, ನನಗೆ ಸ್ವಲ್ಪ ಗ್ರ್ಯಾಂಡ್ ಲುಕ್ ಬೇಕು ಅಂತ ಹೇಳೋರು, ಇದು ಗುಂಡಿನ ಸರ, ಎರಡೆಳೆಯ ಗುಂಡಿನ ಸರ. ಇದು ಗ್ರಾಮ್ಸ್ ನೋಡೋದಾದ್ರೆ ಇದು ಬಂದು 15 ಗ್ರಾಮ್ಸ್ ಅಲ್ಲಿ ಸಿಗುವಂತಹ ಗುಂಡಿನ ಸರ. ಪೆಂಡೆಂಟ್, ಲಕ್ಷ್ಮೀದೇವಿ ಪೆಂಡೆಂಟ್ ಹಾಕಿದ್ದಾರೆ. ಮತ್ತೆ ಎರಡೆಳೆಯ ಗುಂಡಿನ ಸರ ಬಂದಿದೆ. ಮಧ್ಯದಲ್ಲಿ ರೂಬಿ ಬಿಡ್ನ ಹಾಕಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟ್ ಒನ್ 19 ಗ್ರಾಮ್ಸ್, 19 ಗ್ರಾಮ್ಸ್ 900 ಮಿಲಿಯಲ್ಲಿ ಇರುವಂತದ್ದು. ತುಂಬಾನೇ ಚೆನ್ನಾಗಿದೆ. ಫಿನಿಶಿಂಗ್ ಕೂಡ ನೀವು ನೋಡ್ತಾ ಇರ್ಬೋದು. ಪೆಂಡೆಂಟ್ ಬಂದು ಆಂಟಿಕ್ ಫಿನಿಶ್ ಇದೆ. ಪರ್ಲ್ ಲೇಯರ್ ಅಲ್ಲಿ ಬಂದಿದೆ ಲಾಂಗ್ ಹಾರ. ಮಿಡಲ್ ಲೆಂತ್ ಅಲ್ಲಿ ಇರುವಂತದ್ದು. ತುಂಬಾನೇ ಚೆನ್ನಾಗಿದೆ ಕೂಡ. ನಿಮಗೆ ಲೆಂತ್ ಬೇಕು ಅಂತ ಹೇಳಿದ್ರು ಕೂಡ ಸ್ವಲ್ಪ ಜಾಸ್ತಿ ಹೇಳಿ ಮಾಡಿಸ್ಕೋಬಹುದು. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ಗಳು ಕೂಡ. ಪರ್ಲ್ ಹಾರ ಅಂತಾನೆ ಹೇಳ್ಬೋದು. ಕೇವಲ 19 ಗ್ರಾಮ್ಸ್ ಅಲ್ಲಿ ಇರುವಂತದ್ದು. ಮತ್ತೆ ಇವತ್ತಿನ ಗೋಲ್ಡ್ ರೇಟ್ ನೋಡೋದಾದ್ರೆ ಇವತ್ತಿನ ಗೋಲ್ಡ್ ರೇಟ್ ಬಂದು ₹6,625 ಇದೆ. ಅಂದ್ರೆ ನಿನ್ನೆ ಮತ್ತೆ ಇವತ್ತಿಗೂ 15 ರೂಪಾಯಿ ವೇರಿ ಇದೆ. ನೆಕ್ಸ್ಟ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಕೇವಲ 22 ಗ್ರಾಮ್ಸ್ ಅಲ್ಲಿ ಸಿಗ್ತಿರೋಂತಹ ಲಾಂಗ್ ಹಾರ, ಲೈಟ್ ವೆಯ್ಟ್ ಗ್ರಾಮ್ಸ್ ಅಲ್ಲಿ ಇರುವಂತದ್ದು. ತುಂಬಾನೇ ಚೆನ್ನಾಗಿ ಕಾಣುತ್ತೆ. Day by day gold rate ಜಾಸ್ತಿ ಆಗ್ತಿರೋದ್ರಿಂದ ಆದಷ್ಟು ನಾವೆಲ್ಲ ultra light weight, light weight grams ಅಲ್ಲೇ ಕಲೆಕ್ಷನ್ಸ್ಗಳನ್ನ, ಜ್ಯುವೆಲ್ರೀಸ್ನ ಹುಡುಕ್ತಾ ಇರೋದ್ರಿಂದ ಯಾರಾದ್ರೂ ಲೈಟ್ ವೆಯ್ಟ್ ಗ್ರಾಮ್ಸ್ ಅಲ್ಲಿ ಲಾಂಗ್ ಹಾರ ಬೇಕು ಅಂತ ಹೇಳೋರ್ಗೂ ಕೂಡ ಈ ವಿಡಿಯೋನ ಸೆಂಡ್ ಮಾಡಿ. ಹೋಪ್ ಅವ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಇವಾಗೆಲ್ಲ ಲೇಟೆಸ್ಟ್ ಟ್ರೆಂಡ್ ನಿಮ್ಗೆ 30 ಗ್ರಾಮ್ಸ್, 30 ಗ್ರಾಮ್ಸ್ ಒಳಗಡೆನೆ ತುಂಬಾನೇ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಇದು ನೋಡಿ, ನೆಕ್ಸ್ಟ್ ಲೈಟ್ ವೆಯ್ಟ್ ಗ್ರಾಮ್ಸ್ ಅಲ್ಲಿ ಸಿಗುವಂತಹ ಹಾರ ಕೇವಲ 20 ಗ್ರಾಮ್ಸ್ ಅಲ್ಲಿ ಇರುವಂತದ್ದು. ತುಂಬಾನೇ ಚೆನ್ನಾಗಿದೆ. ಇದು ಬಂದು MB jewels Mysore, ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ಮತ್ತೆ ನಿಮ್ಗೆ ಇಲ್ಲಿ ಯಾವೆಲ್ಲ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ, ಎಲ್ಲ ಕೂಡ ಬಂದು 916 ಹಾಲ್ಮಾರ್ಕ್ ಅಲ್ಲಿ ಇರುವಂತದ್ದು. ಯಾರಿಗಾದ್ರೂ ಅಂದ್ರೆ ನಿಮ್ಗೆ ಏನಾದ್ರೂ ಡೌಟ್ಸ್ ಇದೆ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ಅವರ ನಂಬರಿಗೆ ಕಾಲ್ ಮಾಡಿ. ಅವರು ನಿಮ್ಗೆ ಕಂಪ್ಲೀಟ್ ಆಗಿ ಯಾವುದೇ ರೀತಿಯ ಡೌಟ್ ಇಲ್ಲದೆ ಹಂಗೆ ಅವರು ನಿಮ್ಗೆ ಆ ಇನ್ಫಾರ್ಮೇಶನ್ ಕೊಡ್ತಾರೆ. ನೆಕ್ಸ್ಟ್ ಒನ್ ನೋಡಿ, ಇದು 23.5 ಗ್ರಾಮ್ಸ್ ಅಲ್ಲಿ ಇರುವಂತಹ ಕಾಸಿನ ಹಾರ. ತುಂಬಾನೇ ಚೆನ್ನಾಗಿದೆ. ಮಾವಿನಕಾಯಿ ಡಿಸೈನ್ ಬಂದಿದೆ, ಸ್ವಲ್ಪ ವಿ ಶೇಪ್ ಅಲ್ಲಿ ಇದೆ.
ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. 916 ಹಾಲ್ ಮಾರ್ಕ್ ಅಲ್ಲಿ ಇರುವಂತಹ ಕಾಸಿನ ಲಾಂಗ್ ಹಾರಗಳು ಯಾರಿಗಾದ್ರೂ ಇಷ್ಟ ಆಗಿದೆ ಅಂತ ಹೇಳಿದ್ರೆ, ಇದು ಬಂದು ಕನಕ ಗೋಲ್ಡ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ಹೋಗಿ ಬೈ ಮಾಡಿ. ಮತ್ತೆ ನಿಮಗೆ ಹೋಗಕ್ಕಾಗ್ಲಿಲ್ಲ, ನೀವು ವಿಡಿಯೋ ಕಾಲಿಂಗ್ ಅಲ್ಲೇ ನೋಡ್ತೀವಿ ಅಂತ ಹೇಳಿದ್ರೆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಕೂಡ ಇದೆ. ನೀವು ವಿಡಿಯೋ ಕಾಲ್ ಮಾಡಿದ್ರೆ ಅವರು ನಿಮಗೆ ಯಾವ ರೀತಿಯ ಡಿಸೈನ್ಸ್ಗಳನ್ನ ಬೇಕು ಅದನ್ನ ನೋಡಿ ನೀವು ಪರ್ಚೇಸ್ ಮಾಡ್ಬೋದು. Then online payment ಮಾಡಬೇಕಾಗಿರುತ್ತೆ. ನಿಮಗೆ ಡಿಸೈನ್ಸ್ ನೋಡಿ ಓಕೆ ಆದ ನಂತರ, ನಿಮಗೆ ನಂಬಿಕೆ ಬಂದ ನಂತರ ನೀವು ಆನ್ಲೈನ್ ಪೇಮೆಂಟ್ ಮಾಡಿ. ಅಥವಾ ನೀವು ಪರ್ಸ್ನಲಿ ಶಾಪ್ನ ಕೂಡ ಹೋಗಿ ವಿಸಿಟ್ ಮಾಡಿದ್ರೆ ಇನ್ನ ಡೆಫಿನೆಟ್ಲಿ ಇನ್ನ ವಿಡಿಯೋ ಕಾಲಿಂಗಲ್ಲಿ ನೋಡೋದಕ್ಕಿಂತ ನೀವು ಕಣ್ಣಾರೆ ನೋಡಿದ್ರೇನು ಇನ್ನ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಸ್ಗಳು ಸಿಗುತ್ತೆ. ಮತ್ತೆ ನಿಮಗೆ ನಂಬಿಕೆ ಬರುತ್ತೆ ಅಲ್ವಾ? ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಇದು ನೋಡಿ, ಇದು ಬಂದು 25 ಗ್ರಾಮ್ಸ್ ಅಲ್ಲಿ ಇರುವಂತಹ ನೆಕ್ಸ್ಟ್ ಹಾರ. ಇದು ರೌಂಡ್ ಶೇಪ್ ಅಲ್ಲಿ ಇರುವಂತಹ ಕಾಸಿನ ಹಾರ. ತುಂಬಾನೇ ಚೆನ್ನಾಗಿದೆ ಇದು ಕೂಡ. ಆದಷ್ಟು ಇವಾಗ ನಿಮ್ಗೆ ಏನಂತ ಹೇಳಿದ್ರೆ, ಬ್ರೈಡಲ್ ಸೆಟ್ಸ್ಗಳು ಅರೌಂಡ್ 100 ಗ್ರಾಮ್ಸ್ ಒಳಗಡೆನೆ ನೆಕ್ಲೆಸ್ ಮತ್ತೆ ಲಾಂಗ್ ಹಾರ, ಚೋಕರ್, ಈವನ್ ಜುಮ್ಕಾಸ್ ಮತ್ತೆ ಬ್ಯಾಂಗಲ್ಸ್ ಕಂಪ್ಲೀಟ್ ಆಗಿ ನೀವು ಪರ್ಚೇಸ್ ಮಾಡ್ಬೋದು. ಅಂದ್ರೆ ಇವಾಗೆಲ್ಲ ಅಲ್ಟ್ರಾ ಲೈಟ್ ವೇಟ್ ಹಾಕೋದ್ರಿಂದ ತುಂಬಾನೇ 916 ಅಂದ್ರೆ ತುಂಬಾನೇ ಫ್ಲೆಕ್ಸಿಬಲ್ ಇರುತ್ತೆ. ಸೊ ನೀವು ಅದನ್ನ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಯೂಸ್ ಮಾಡಿ, because light weight ಇರುತ್ತಲ್ವಾ, ಸ್ವಲ್ಪ ಸ್ಕ್ರಾಚಸ್ ಅಥವಾ ಸ್ವಲ್ಪ ಇದಾದ್ರೂ ಬೆಂಡಾದ್ರೂ ಮುರಿದೋಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ನೋಡಿ, ಇದು ಬಂದು 28 ಗ್ರಾಮ್ಸ್ ಅಲ್ಲಿ ಇರುವಂತಹದ್ದು. ತುಂಬಾನೇ ಚೆನ್ನಾಗಿದೆ ಕೂಡ, ಪಿಕಾಕ್ ಡಿಸೈನ್ ಅಲ್ಲಿ ಇರುವಂತದ್ದು. ಅಂದ್ರೆ ಇವಾಗ ಅಲ್ಟ್ರಾ ಲೈಟ್ ವೆಯ್ಟ್ ಗ್ರಾಮ್ಸ್ ಅಲ್ಲಿ ಇವಾಗ ಒಂದು ನೀವು 10 ಇಯರ್ಸ್ ಬ್ಯಾಕ್ ಅಲ್ಲಿ ತಗೋತೀನಿ ಅಂತ ಹೇಳಿದ್ರೆ, ಈವನ್ ಮಾಂಗಲ್ಯ ಸರನೇ 30 ಗ್ರಾಮ್ಸ್ ಇಲ್ಲದೆ ಬರ್ತಿರ್ಲಿಲ್ಲ. ಬಟ್ ಇವಾಗ ಮಾಂಗಲ್ಯ ಚೈನ್ಸು ಕೂಡ ಅರೌಂಡ್ 10 ಟು 15 ಗ್ರಾಮ್ಸಿಗೆಲ್ಲ ಮಾಂಗಲ್ಯ ಚೈನ್ಸ್ ಕೂಡ ಸಿಗ್ತಾ ಇದೆ. ಸೊ ಹಾಗಾಗಿ ನಿಮಗೆ ಯಾವ ರೀತಿಯ ಡಿಸೈನ್ಸ್ಗಳು ಬೇಕು, ಆದಷ್ಟು ನಿಮಗೆ ಇಷ್ಟ ಆಗಿರುವಂತಹ ಲೈಟ್ ವೆಯ್ಟ್ ಗ್ರಾಮ್ಸ್ ಇಂದ ಮಾಡಿಸ್ಕೊಳ್ಳಿ. ಅಂದ್ರೆ ನಮಗೆ ಬಜೆಟ್ ಫ್ರೆಂಡ್ಲಿ ಆಗಿರ್ಬೇಕು ಅಥವಾ ಬಜೆಟ್ ಕಡಿಮೆ ಆಗಬೇಕು, ಬಟ್ ತುಂಬಾನೇ ಡಿಸೈನ್ಸ್ ಬರಬೇಕು ಅಂತ ಹೇಳೋರು, ಇವಾಗ ನಿಮ್ಗೆ 50 ಗ್ರಾಮ್ಸ್ ಅಲ್ಲಿ ಕೂಡ ಚೋಕರ್, ನೆಕ್ಲೆಸ್ ಮತ್ತೆ ಲಾಂಗ್ ಹಾರ ಮೂರು ಕೂಡ ಪರ್ಚೇಸ್ ಮಾಡ್ಬೋದು. ಅದು ಕೂಡ ಬೆಸ್ಟ್ ಆಪ್ಷನ್. ನೀವು ಒಂದೇ ಹಾಕೊಳ್ಳೋದಕ್ಕಿಂತ ನೀವು ಮೂರ್ ಡಿಸೈನ್ಸ್ ಮಾಡಿಸಿದೀರಾ, ಮೂರ್ ಜ್ಯುವೆಲ್ರಿ ಡಿಸೈನ್ಸ್ ಇದೆ ಅಂತ ಹೇಳಿದ್ರೆ, ಒಂದ್ಸಲ ಚೋಕರ್, ನೆಕ್ಲೆಸ್ ಮತ್ತೆ ಲಾಂಗ್ ಹಾರ ಈ ರೀತಿಯಾಗಿ ಹಾಕ್ಬೋದು. ಇದು ನೋಡಿ, 35 ಗ್ರಾಮ್ಸ್ ಅಲ್ಲಿ ಇರುವಂತಹ ಹಾರ ಇದು. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಮತ್ತೆ ನನಗೆ ಈ ಆಂಟಿಕ್ ಹಾರ, ಲಕ್ಷ್ಮಿ ಈ ರೀತಿಯ ಡಿಸೈನ್ಸ್ಗಳು ಬೇಡ, ತುಂಬಾನೇ ಡಿಫ್ರೆಂಟ್ ಆಗಿರ್ಬೇಕು ಅಂತ ಹೇಳೋರು ಈ ರೀತಿ ನೋಡಿ ಪರ್ಚೇಸ್ ಮಾಡ್ಬೋದು. ಇದು ಬಂದು 45 ಗ್ರಾಮ್ಸ್ ಅಲ್ಲಿ ಇರುವಂತಹ ಲಾಂಗ್ ಹಾರ. ಪಿಕಾಕ್ ಡಿಸೈನ್ ಪೆಂಡೆಂಟ್ ನೋಡಿ, ತುಂಬಾನೇ ಚೆನ್ನಾಗಿದೆ ಬಂದು.
ಯಾರಿಗಾದ್ರೂ ಮತ್ತೆ ಕೆಳಗಡೆ ರೂಬಿ ಮತ್ತೆ ಎಮರಾಲ್ಡ್ ಬಿಟ್ಸ್ ಹಾಕಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ನಿಮಗೆ ರೂಬಿ ಮತ್ತೆ ಎಮರಾಲ್ಡ್ ಬಿಟ್ಸ್ ಬೇಡ ಅಂತ ಹೇಳಿದ್ರೆ ನೀವು ಪರ್ಲ್ ಅಥವಾ ಕೋರಲ್ ಅಥವಾ ಬೇರೆ ರೀತಿಯ ಬಿಟ್ಸ್ಗಳನ್ನು ಕೂಡ ನೀವು ಹಾಕ್ಸ್ಕೋಬಹುದು, ತುಂಬಾನೇ ಚೆನ್ನಾಗಿರುತ್ತೆ ಕೂಡ. ಅಥವಾ ಗೋಲ್ಡ್ ಗುಂಡು, ನಿಮ್ಗೆ ಸ್ಟೋನ್ಸ್ಗೆ ಇನ್ವೆಸ್ಟ್ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ ಅದ್ರ ಬದಲು ನೀವು ಗೋಲ್ಡ್ ಗುಂಡನ್ನ ಹಾಕಿಸ್ಕೋಬಹುದು, ಅದು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದು ನೋಡಿ, ನೆಕ್ಸ್ಟ್ ಡಿಸೈನ್ ರಾಧಾಕೃಷ್ಣ ಇರುವಂತದ್ದು. ಇದರ ಗ್ರಾಮ್ಸ್ ನೋಡೋದಾದ್ರೆ ಇದು 33 ಗ್ರಾಮ್ಸ್. ಇದು ಬಂದು ಚಾಮುಂಡೇಶ್ವರಿ ಗೋಲ್ಡ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ನಿಜವಾಗ್ಲೂ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಲಾಂಗ್ ಹಾರ ಡಿಸೈನ್ಸ್ ಇರ್ಬೋದು ಅಥವಾ ನೆಕ್ಲೆಸ್ ಇರ್ಬೋದು, ತುಂಬಾನೇ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಬಂದಿದೆ. ತುಂಬಾನೇ ಡಿಸೈನ್ಸ್ಗಳು ತುಂಬಾನೇ ಡಿಫ್ರೆಂಟ್ ಆಗಿದ್ದಾವೆ ಕೂಡ, ಒಂದಕ್ಕಿಂತ ಒಂದು ತುಂಬಾನೇ ಡಿಫ್ರೆಂಟ್ ಆಗಿದೆ. ಇದು ನೋಡಿ, ಇದು 32 ಗ್ರಾಮ್ಸ್ ಅಲ್ಲಿ ಇರುವಂತದ್ದು. ಇದೆಲ್ಲ ಏನಂತ ಹೇಳಿದ್ರೆ ನೋಡ್ಲಿಕ್ಕೂ ಕೂಡ ತಿಕ್ಕಾಗಿರುತ್ತೆ ಮತ್ತೆ ಚೆನ್ನಾಗಿರುತ್ತೆ. ನೀವು ಬೇರೆ ಆಂಟಿಕ್ ಲಾಂಗ್ ಹಾರಾಸ್ ಕಂಪೇರ್ ಮಾಡಿದ್ರೆ ಈ ರೀತಿಯ ಲಾಂಗ್ ಹಾರಾಸ್ ಸ್ವಲ್ಪ ಬಿಗ್ಗಿ ಆಗಿರುತ್ತೆ, ಅಂದ್ರೆ ಫ್ಲೆಕ್ಸಿಬಲ್ ಇರುತ್ತೆ. ಬಟ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದನ್ನ ನೀವು ಸ್ವಲ್ಪ ರಫ್ ಆಗಿ ಯೂಸ್ ಮಾಡ್ಬೋದು. ಇದು ಬಂದು ಚಾಮುಂಡೇಶ್ವರಿ ಗೋಲ್ಡ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ಯಾರಿಗಾದ್ರೂ ಬೈ ಮಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಅವ್ರ ನಂಬರಿಗೆ ಕಾಲ್ ಮಾಡಿ. ಮತ್ತೆ ಇವಾಗ ಏನಂತ ಹೇಳಿದ್ರೆ ಆದಷ್ಟು ನೀವು ಬಿಟ್ಸ್ ಅಲ್ಲಿ ಲಾಂಗ್ ಹಾರ ಮಾಡಿಸ್ಕೋತೀವಿ ಅಂತ ಹೇಳಿದ್ರೆ ನೀವು 7-8 ಗ್ರಾಮ್ಸಿಗೆಲ್ಲ ನೀವು ಲಾಂಗ್ ಹಾರಗಳನ್ನ ಪರ್ಚೇಸ್ ಮಾಡ್ಬೋದು. ಇದು ನೋಡಿ, ಒಂದೇ ಲೇಯರ್ ಅಲ್ಲಿ ಪರ್ಲ್ ಹಾರ ಇರುವಂತದ್ದು ಕೇವಲ 10 ಗ್ರಾಮ್ಸ್ ಅಲ್ಲಿ ನಿಮ್ಗೆ ಸಿಗ್ತಿರುವಂತಹ ಲಾಂಗ್ ಹಾರ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಎಲ್ಲಾ ರೀತಿಯ ಸ್ಯಾರೀಸ್ಗೂ ತುಂಬಾ ಚೆನ್ನಾಗಿ ಸೂಟ್ ಆಗುವಂತದ್ದು ಮುತ್ತಿನ ಸರ ಅಂತಾನೆ ಹೇಳ್ಬೋದು. ಇದು ನೋಡಿ, ಪೆಂಡೆಂಟ್ ನಿಮಗೆ ಬೇಡ, ಪಿಕಾಕ್ ಡಿಸೈನ್ ಅಲ್ಲಿ ಏನಾದ್ರೂ ಬೇಕು ಅಂತ ಹೇಳಿದ್ರು ಕೂಡ ಅದನ್ನು ಕೂಡ ನೀವು ಮಾಡಿಸ್ಕೋಬಹುದು. ನೆಕ್ಸ್ಟ್ ಸ್ವಲ್ಪ ಗ್ರ್ಯಾಂಡ್ ಆಗಿರುವಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕಂಪ್ಲೀಟ್ ಆಗಿ ಇದರಲ್ಲಿ ಯಾವುದೇ ರೀತಿಯ ಸ್ಟೋನ್ ಕಾಂಬಿನೇಷನ್ ಇಲ್ಲ, ಸ್ಟೋನ್ ವರ್ಕ್ ಇಲ್ಲ, ಕಂಪ್ಲೀಟ್ ಆಗಿ ಬಂದು ಗೋಲ್ಡ್ ಇರುವಂತದ್ದು. ಇದರ ಗ್ರಾಮ್ಸ್ ನೋಡೋದಾದ್ರೆ ಇದು ಬಂದು ಮಹಾಲಕ್ಷ್ಮಿ ಗೋಲ್ಡ್ ಇಲ್ಲಿ ಅವೈಲೇಬಲ್ ಇರುವಂತದ್ದು 45 ಗ್ರಾಮ್ಸ್ ಇದೆ ನೋಡಿ. ಲೆಂತ್ ಕೂಡ ತುಂಬಾನೇ ಉದ್ದ ಇದೆ. ನಿಮಗೆ ಅಂದ್ರೆ ಲೈಕ್ ಈ ರೀತಿಯ ಡಿಸೈನ್ಸ್ಗಳು ಬೇಕು ಅಂದ್ರೆ ಆಂಟಿಕ್ ಹಾರಗಳು ಬೇಡ, ಈ ರೀತಿಯ ಡಿಸೈನ್ಸ್ಗಳು ಬೇಕು ಅಂತ ಹೇಳಿದ್ರು ಪರ್ಚೇಸ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ಕೂಡ ಡಿಸೈನ್ಸ್ಗಳು. ಮತ್ತೆ ಬ್ರೈಡಲ್ ಸೆಟ್ಸ್ ನಾನು ಮೊದಲೇ ಹೇಳ್ದಂಗೆ ನಿಮ್ಗೆ ಅರೌಂಡ್ 50 ಗ್ರಾಮ್ಸಿಗಿಲ್ಲ. ಇದು ನೋಡಿ, ನೆಕ್ಲೆಸ್ ಮತ್ತೆ ಲಾಂಗ್ ಹಾರ ಎರಡೂ ಸೇರಿ 50 ಗ್ರಾಮ್ಸಿಗಿದೆ. ಬಟ್ ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ ಬ್ರೈಡಲ್ ಸೆಟ್ಸ್ ಕೇವಲ 50 ಗ್ರಾಮ್ 52 ಗ್ರಾಮ್ ಒಳಗಡೆನೆ ಮೂರು ರೀತಿಯ ಡಿಸೈನ್ಸ್ಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಲೆಸ್ ಇರ್ಬೋದು, ಚೋಕರ್ ಇರ್ಬೋದು, ಮತ್ತೆ ಲಾಂಗ್ ಹಾರ ಇರ್ಬೋದು ಅಥವಾ ಜುಮ್ಕಾ ಇರ್ಬೋದು. ಅರೌಂಡ್ 50 ಗ್ರಾಮ್ಸ್ಗೆ 50 ಗ್ರಾಮ್ಸಿಗೆಲ್ಲ ನೀವು ಮೂರು ರೀತಿಯ ಡಿಸೈನ್ಸ್ಗಳನ್ನ ಬೈ ಮಾಡ್ಬೋದು. ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಬ್ರೈಡಲ್ ಸೆಟ್ಸ್ ಕಲೆಕ್ಷನ್ಸ್ ಮಾಡ್ತೀನಿ, ದಯವಿಟ್ಟು ತಪ್ಪದೆ ನೋಡಿ. ಇವತ್ತಿನ ಈ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ ತಿಳಿಸಿ. Thanks for watching.